ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು S.V.Chandrakala Shivamogga. ಇಲ್ಲಿ ಮಳೆ ಬರ್ತಾ ಇದೆ. ನಾನು ಕಳೆದ ತಿಂಗಳು ಮಾಡಿದ್ದಂಥ ಈ ಒಂದು ಜೇಡ್ ಪ್ಲ್ಯಾಂಟಿನ ಒಂದು ವಿಡಿಯೋಕ್ಕೆ ಅಪಾರ ಪ್ರೋತ್ಸಾಹ ಸಿಕ್ಕಿದೆ, ತುಂಬ ಹಾಗೆ ವ್ಯೂಸ್ ಕೂಡ ಆಗಿದೆ. ಅದ್ರ ಬಗ್ಗೆ ಕೂಡ ಪರ್ಸನಲ್ ಆಗಿ ಮಾತಾಡಿ ವಿಚಾರಿಸಿದ್ದಾರೆ. ನಾನು ಆ ದಿನ ಏನು ಮಾಡಿದ್ದೆ, ಎಲ್ಲ ಕಟಿಂಗ್ ತೆಗೆದ್ಬಿಟ್ಟು ಈ ಥರ ಕಟಿಂಗ್ ತೆಗೆದು ಸುಮಾರು ಒಂದೂವರೆ ತಿಂಗಳು ಆಗಿದೆ. ಕಟಿಂಗ್ ತೆಗೆದು ಎಲ್ಲ ಹಾಕಿದ್ದೆ ನೋಡಿ, ಹೀಗೆ ಎಲ್ಲ ತುಂಬ ಚೆನ್ನಾಗಿ ಚಿಗುರು ಬಿಟ್ಟು ಮತ್ತೆ ರೀಪ್ಲ್ಯಾಂಟ್ ಆಗಿದೆ ಎಲ್ಲ. ನೋಡಿ, ಇದರೊಳಗೆ ನಾನು ಕಟಿಂಗ್ ತೆಗೆದಿದ್ದೆ. ಈಗ ಒಂದು ಎರಡು ಮೂರು ನಾಲ್ಕು ಐದು ಆರು, ಒಂದು ಆರೇಳು ಕಟಿಂಗ್ ತೆಗೆದು ಗಿಡ ಮಾಡಿದ್ದೆ. ಎಲ್ಲ ತುಂಬ ಚೆನ್ನಾಗಾಗಿದೆ ನೋಡಿ. ಇದೆಲ್ಲ ಸಣ್ಣ ಸಣ್ಣ ಪಾಟಲ್ಲೆಲ್ಲ ಹಾಕಿದ್ದು ತುಂಬ ಚೆನ್ನಾಗೆಲ್ಲ ಚಿಗುರು ಬಿಟ್ಟು ಗಿಡ ಆಗಿದೆ. ಇದನ್ನು ಕಟ್ ಮಾಡಿ ಒಂದೂವರೆ ತಿಂಗಳಾಗಿದೆ ನಾನು ಹಾಕಿ, ಎಲ್ಲ ಚೆನ್ನಾಗಿ ಬಂದಿದೆ ಇದು ನೋಡಿ. ಹಾಗೆ ಜೇಡ್ ಪ್ಲ್ಯಾಂಟ್ ಬಗ್ಗೆ ಮಾಡಿದ ವಿಡಿಯೋಕ್ಕೆ ತುಂಬ ಪ್ರೋತ್ಸಾಹನೆ ನೀಡಿದ್ದಾರೆ. ಜೇಡ್ ಪ್ಲ್ಯಾಂಟ್ ಜೇಡ್ ಪ್ಲ್ಯಾಂಟ್ ಒಂದು ನಿಮ್ಮ ಮನೆ ಬಾಗಿಲ ಬಳಿ ಇರಲಿ ಅಂತ ನಾನು ಮಾಡಿದ್ದಕ್ಕೆ ತುಂಬ ವ್ಯೂಸ್ ಬಂದಿದೆ. ಎಲ್ಲ ಇದನ್ನು ಅವರು ಸಾಕಕ್ಕೆ ಇಷ್ಟಪಟ್ಟಿದ್ದಾರೆ. ತುಂಬ ಈಸಿ ಇದೆ, ಒಂದು ಗಿಡ ಇದ್ದರೆ ನೀವು ಸುಮಾರು ಗಿಡಗಳನ್ನು ಮಾಡ್ಕೋಬೋದು ನೋಡಿ. ನೋಡಿ, ಈ ಗಿಡದಿಂದ ತೆಗೆದಿದ್ದೆ ನಾನು, ಅದೆಲ್ಲ ಈಗ ತೋರಿಸಿದ್ದು ಎಲ್ಲ ಈ ಗಿಡದಿಂದ ಮಾಡಿರೋದು. ನಿಮಗೆ ನನ್ನ ಈ ಜೇಡ್ ಪ್ಲ್ಯಾಂಟಿನ ವಿಡಿಯೋ, ಇದೊಂದು ಒಳ್ಳೆಯ ವಾಸ್ತು ಗಿಡ ಕೂಡ ಹೌದು. ಈ ವಿಡಿಯೋ ಇಷ್ಟ ಆಗಿದರೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಿಳಿಸಿ ಅಂತ ಹೇಳ್ತಾ thank you so much, ಧನ್ಯವಾದಗಳು.